Hi friends, welcome back to my YouTube channel. ಹೇಗಿದ್ದೀರಾ? ತುಂಬ ದಿವಸ ಆಯ್ತಲ್ಲ ವಿಡಿಯೋ ಹಾಕಿಲ್ಲದೆ, ಅದಕ್ಕಾಗಿ ನ್ಯೂ ಇಯರಿಗಾಗಿ ನ್ಯೂ ವಿಡಿಯೋ ಹಾಕೋಣ ಅಂತ ಬಂದಿದ್ದೀನಿ. ಇದು ತುಂಬ ಸ್ಪೆಷಲ್ ವಿಡಿಯೋ, ಯಾಕಂದರೆ ಶ್ರೀ mahaveera college moodbidri ಅವರು ಆಕಾಶ ವೀಕ್ಷಣೆ ಅಂತ ಸ್ಪೆಷಲ್ ಪ್ರೋಗ್ರಾಮನ್ನು ಮಾಡಿದರು. ಅಂದರೆ ಅರ್ಥ star gazing. ಇಲ್ಲಿ telescope ಗಳ ಮೂಲಕ ಹೊಸ ವರ್ಲ್ಡೇ ಓಪನ್ ಆಯಿತು. ಇದು ಆಗಿದ್ದು ಅಮಾವಾಸ್ಯೆಯ ಈವ್ನಿಂಗಲ್ಲಿ, ಯಾಕಂದರೆ ಅವಾಗ ಸ್ಟಾರ್ಗಳು ಮತ್ತು ಪ್ಲ್ಯಾನೆಟ್ಸ್ಗಳನ್ನು ನಾವು ತುಂಬ ಈಸಿಲಿ ನೋಡಬಹುದು. ಕಾಲೇಜ್ ತುಂಬ ಪೀಸ್ಫುಲ್ ಆಗಿತ್ತು ಮತ್ತು ನಮಗೆ ವಾರ್ಮ್ welcome ಕೂಡ ಸಿಕ್ತು. ನಾನು ಡೀಟೇಲ್ಸ್ ಎಲ್ಲ ಎಂಟರ್ ಮಾಡಿ ಟೆರೆಸಿಗೆ ಹೋದೆ. Come on, join with me. Program ಶುರು ಆಗೋಕ್ಕೆ ಟೈಮ್ ಇತ್ತು, ಅದಕ್ಕಾಗಿ ನಾವು ಲ್ಯಾಂಡ್ಸ್ಕೇಪ್ ನೋಡ್ತಾ ಎಂಜಾಯ್ ಮಾಡ್ತಾ ಇದ್ವಿ. ಆದರೆ ಸ್ಕೈ ಅಂತೂ ಸೂಪರ್, ವಾಹ್!
telescope ನಮ್ಮದು ಈ telescope ರೂಮಲ್ಲಿ ಇದೆ. ಈ telescope ರೂಮ್ ಅಂತ ದೊಡ್ಡದು ನಿಮಗೆ ಕಾಣ್ತಾ ಇರ್ಬೋದು. ಅದರ ಒಳಗೆ ಬಹಳ ದೊಡ್ಡ telescope 14 ಇಂಚಿದ್ದು ಸೆಲೆಸ್ಟ್ರಾನ್ telescope ಅದರ ಒಳಗಿದೆ. ಆದರೆ ಮಾಡಿ ಇರುವಾಗ ನಮಗೆ ಏನು ನೋಡ್ಲಿಕ್ಕಾಗೋದಿಲ್ಲ. ಅದನ್ನು ಮೋಟರ್ ಯೂಸ್ ಮಾಡಿ ನಾವು ಮಾಡಿ ಓಪನ್ ಮಾಡ್ತೇವೆ. ಅದನ್ನು ನೋಡುವವರು ನೋಡ್ಬೋದು, ಅಲ್ಲಿ ಕೂತಲ್ಲೇ ಕಾಣ್ತದೆ.
ಎರಡು telescope ಗಳಿದ್ವು. ಒಂದು telescope ಹೊರಗಿತ್ತು, ಅದು ಮೂವೇಬಲ್. ಆದರೆ ದೊಡ್ಡ telescope ಈ ರೂಫಿನ ಕೆಳಗಿತ್ತು, ಅದು ಇಮ್ಮೂವೇಬಲ್. ಟರ್ನ್ ಆಗತ್ತೆ, ಅದು ಜಾಗ ಚೇಂಜ್ ಆಗೋಕ್ಕಾಗಲ್ಲ. ಇದು 14 ಇಂಚ್ ಸೆಲೆಸ್ಟ್ರಾನ್ telescope. ಅದು ಸ್ಕೈದು ವ್ಯೂ ಮಾಡಬೇಕಂದ್ರೆ ಇದರಿಂದ ಅವಾಗ ನಮಗೆ ಮೋಟರನ್ನು ಬಳಸಿ ಈ ರೂಫನ್ನು ಸೈಡ್ ಮಾಡಬೇಕು, ಅವಾಗ ಮಾತ್ರ ನೋಡ್ಲಿಕ್ಕೆ ಸಾಧ್ಯ.
ಎಳೆದು ಆಚೆ ಈಚೆ ತಗೊಂಡು ಹೋಗ್ಲಿಕ್ಕೆ ಆಗ್ತದೆ, ಎಲ್ಲಿ ಬೇಕಿದ್ರೆ ಇಲ್ಲಿ ಸೆಟ್ ಮಾಡ್ಬೋದು. ಆದರೆ ಅದು ದೊಡ್ಡ telescope ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಇದ್ದಲ್ಲೇ ಇರ್ತದೆ.
ನಾವು telescope ಬಳಸಿ Venus, Saturn, Jupiter, Jupiter's ಇದು 4 ಬಿಗ್ಗೆಸ್ಟ್ ಮೂನ್, ನಂತರ ಒರಾಯನ್ ನೆಬ್ಯುಲಾನ ನೋಡಿದ್ವಿ. ಒರಾಯನ್ ನೆಬ್ಯುಲಾ ಇತ್ತಲ್ಲ, ಅದು ವೈಟ್ ಗ್ಯಾಸಿಂದ ಫಿಲ್ ಆಗಿದ್ದಂಗೆ ಕಾಣಿಸ್ತಾ ಇತ್ತು. ಸಾರಿ, ಅದು ವಿಡಿಯೋ ಮಾಡಲಿಕ್ಕಾಗಿಲ್ಲ. ಈಗ ಚಿಕ್ಕ 6 ಇಂಚ್ telescope venus ಕಡೆಗೆ ಪಾಯಿಂಟ್ ಮಾಡ್ತಾ ಇದ್ದಾರೆ, ನಮಗೆ ನೋಡೋಕ್ಕಾಗಿ ಸೆಟ್ ಮಾಡ್ತಾ ಇದ್ದಾರೆ. ಒಂದು ಕಡೆ telescope ಸೆಟ್ ಆಗ್ತಾ ಇರ್ಬೇಕಾದ್ರೆ ಇನ್ನೊಂದು ಕಡೆಯಿಂದ VIPs, guest ಎಲ್ಲರೂ ಬರ್ತಾಯಿದ್ರು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಜನರಿದ್ರು, ಅದೇ ಹೋಗ್ತಾ ಹೋಗ್ತಾ ಏನಂದರೆ ಜನರು ಬಂದರು ಬಂದರು ಟೆರೆಸ್ ಫುಲ್ ಆಯಿತು. The telescope there is a 6 inches telescope which was ordered from Germany. It has been working from 1973, and in that telescope the Venus planet looks as if in the Venus planet the sun lights up the down part, but in the telescope it turns inverted and looks as if the upper part is lit.
I am Ramesh Bhat, Principal of Sri Mahavira PU College and convener of Amateur Astronomers Club, to start the program.
Good evening, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ಕಾರ್ಯಕ್ರಮ ಆರಂಭ ಆಗಿದೆ. ಈಗ ನಮ್ಮ ಸಣ್ಣ telescope, ಇಲ್ಲಿ ಹೊರಗಿರುವಂತಹ ಸಣ್ಣ telescope, ಅದನ್ನು ಶುಕ್ರ ಗ್ರಹಕ್ಕೆ ಫೋಕಸ್ ಮಾಡಿದ್ದೇವೆ. ಇಂಗ್ಲಿಷ್ನಲ್ಲಿ ಪ್ಲಾನೆಟ್ venus. ಮಿನುಗದೆ ಇರುವ ನಕ್ಷತ್ರದ ಹಾಗೆ ಕಾಣ್ತಾ ಇರುವ ಶುಕ್ರ ಗ್ರಹ telescope ನಲ್ಲಿ ಕಾಣುವುದು ಬೇರೆಯೇ ರೀತಿ. ಅಂದ್ರೆ ಇದು ಒಂದು ಗ್ರಹ.
ನಮ್ಮ ಭೂಮಿಯ ಹಾಗೆ ಗೋಳಾಕಾರದಲ್ಲಿದೆ. ಸಾಧಾರಣ ನಮ್ಮ ಭೂಮಿಯಷ್ಟೇ ದೊಡ್ಡದಿದೆ ಶುಕ್ರ ಗ್ರಹ. ಆದ್ರೆ ಅದು ತುಂಬಾ ದೂರದಲ್ಲಿರುವುದರಿಂದ ಇವತ್ತು ಅದು ನಮ್ಮಿಂದ 115 ಮಿಲಿಯನ್ ಕಿಲೋಮೀಟರ್ ದೂರ ಇದೆ. ಅಷ್ಟು ದೂರ ಇರುವುದರಿಂದ ಅಷ್ಟು ಚಿಕ್ಕದಾಗಿ ಕಾಣಿಸ್ತಾ ಇದೆ. ಅದು ನಿಜವಾಗಿ ಒಂದು ಗೋಳ. ಅದರಲ್ಲಿ ಭೂಮಿಯ ಮೇಲೆ ಹಗಲು ರಾತ್ರಿ ಹೇಗಾಗ್ತದ, ಅಲ್ಲಿ ಕೂಡ ಹಗಲು ರಾತ್ರಿ ಇದೆ. ಅಲ್ಲಿ ಅರ್ಧ ಭಾಗದಲ್ಲಿ ಹಗಲು, ಅರ್ಧ ಭಾಗದಲ್ಲಿ ರಾತ್ರಿ. ನಮಗೆ telescope ನಲ್ಲಿ ನೋಡುವಾಗ ಹಗಲಿನ ಭಾಗದಲ್ಲಿ ಬ್ರೈಟ್ ಲೈಟ್ ಕಾಣಿಸ್ತದೆ, ರಾತ್ರಿಯ ಭಾಗದಲ್ಲಿ ಕತ್ತಲೆ ಕಾಣಿಸ್ತದೆ. ಹಾಗೆ ಶುಕ್ರ ಗ್ರಹ ನಮಗೆ ಅರ್ಧ ಮಾತ್ರ ಕಾಣಿಸ್ತದೆ. ಬರಿಗಣ್ಣಿನಲ್ಲಿ ಅರ್ಧ ಕಾಣಿಸುವುದಿಲ್ಲ, ನಮ್ಮ ಕಣ್ಣಷ್ಟು ಸೂಕ್ಷ್ಮ ಇಲ್ಲ. telescope ನಲ್ಲಿ ನೋಡುವವರು ಗಮನ.
ಬರೀ ಕಣ್ಣಿಗೆ venus ಒಂದು ಬ್ರೈಟ್ ಡಾಟ್ ಥರ ಕಾಣುತ್ತೆ, ಆದರೆ telescope ಈ ಥರ ಕಾಣುತ್ತೆ.
ದೊಡ್ಡ telescope, ಅದು ಬಹಳ ದೊಡ್ಡ telescope, 14 inch Cassegrain type fully computerised telescope. ಅದು ಅಲ್ಲಿ ರೂಮಿನ ಒಳಗಿದೆ. ಈಗ ಅದರಲ್ಲಿ ನಾವು ಗುರುಗ್ರಹ ತೋರಿಸಲಿಕ್ಕಿದ್ದೇವೆ. ನಿಂತಲ್ಲಿ ಅಥವಾ ಕೂತಲ್ಲಿ ಪಶ್ಚಿಮ ದಿಕ್ಕು.
ಸ್ವಲ್ಪ ಕತ್ಲಾದ್ಮೇಲೆ ramesh bhat ಸರ್ ನಮಗೆ ಟಾರ್ಚನ್ನು ಬಿಟ್ಟು ಬೇರೆ ಬೇರೆ ಸೆಲೆಸ್ಟಿಯಲ್ ಆಬ್ಜೆಕ್ಟ್ಸನ್ನು ಐಡೆಂಟಿಫೈ ಮಾಡೋಕ್ಕೆ ಹೆಲ್ಪ್ ಮಾಡಿದ್ರು.
ಇಲ್ಲಿ ನಾನು ಟಾರ್ಚ್ ಆಫ್ ಮಾಡ್ತೇನೆ, ಅಲ್ಲಿ ಏನಿದೆ ಅಂತ ನೋಡಿ. ನಿಮ್ಗೆ ಒಂದು ನಕ್ಷತ್ರ ಗುಚ್ಛ ಕಾಣಿಸ್ತದೆ ನೋಡಿ, ಎಲ್ಲರೂ ನೋಡಿ, ನಕ್ಷತ್ರ ಗುಚ್ಛ, ಪ್ಲಿಯಡಿಸ್ ಕ್ಲಸ್ಟರ್, ಪ್ಲಿಯಡಿಸ್ ಕ್ಲಸ್ಟರ್ ಕಾಣಿಸ್ತಾ ಇದೆ ಅಲ್ಲ? ಕ್ಲಸ್ಟರ್ ಇಂಗ್ಲಿಷ್ ನಲ್ಲಿ ಕ್ಲಸ್ಟರ್ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಗುಚ್ಛ ಅಂತ ಹೇಳ್ತಾರೆ. ಅದು ನಕ್ಷತ್ರ ಗುಚ್ಛ. ವರ್ಷ ದೂರ ಇದೆ, 640 ಲೈಟ್ ಇಯರ್ಸ್. ಅಂದ್ರೆ ಅಲ್ಲಿಂದ ಇಲ್ಲಿಗೆ ಬೆಳಕು ಬರಬೇಕಾದ್ರೆ 640 ವರ್ಷಗಳು ಬೇಕು. ನಾವು ಈಗ ನೋಡ್ತಾ ಇರುವ ಆರ್ದ್ರ ನಕ್ಷತ್ರ ಇವತ್ತಿನದ್ದು ಅಲ್ಲ, 640 ವರ್ಷ ಹಿಂದಿನ.
ಅದಿದ ನಂತರ ಸ್ಯಾಟರ್ನನ್ನು ನೋಡಿದ್ವಿ. ಸ್ಯಾಟರ್ನ್ ತುಂಬ ಬ್ಯೂಟಿಫುಲ್ ಇತ್ತು ಮತ್ತು ಅದು ರಿಂಗ್ಸ್ ಕೂಡ ಕ್ಲಿಯರ್ಲಿ ಕಾಣಿಸ್ತಾ ಇತ್ತು. ಇದಾದ್ಮೇಲೆ ನಾವು ಜುಪಿಟರನ್ನು ನೋಡಿದ್ವಿ. ಜುಪಿಟರ್ ಬಿಗ್ಗೆಸ್ಟ್ ಪ್ಲಾನೆಟ್. ಮತ್ತು ಅಷ್ಟೇ ಅಲ್ಲ, ಅದಿದು ಮೇಜರ್ ಸ್ಯಾಟಲೈಟ್ಸನ್ನು ನೋಡಿದ್ವಿ. ಅಯೋ, ಯುರೋಪ, ಗ್ಯಾನಿಮೇಡ್, ಕ್ಯಾಲಿಸ್ಟೋ. ಇವುಗಳನ್ನು ಗೆಲಿಲಿಯನ್ ಸ್ಯಾಟಲೈಟ್ಸ್ ಅಂತಲೂ ಹೇಳ್ತಾರೆ. ಇದಿನ ನಂತರ ನಾವು ತುಂಬ ಸ್ಟಾರ್ಸ್, ಕಾನ್ಸ್ಟಿಲೇಷನ್, ಝೋಡಿಯಾಕ್ ಸೈನ್ಸ್ ಮತ್ತು ನೆಬ್ಯುಲಾಸ್ ಅನ್ನು ನೋಡಿದ್ವಿ. ಅವ್ರು ನಮಗೆ ಈಸಿಲಿ ಅಂಡರ್ಸ್ಟ್ಯಾಂಡ್ ಆಗಂಗೆ ಎಕ್ಸ್ಪ್ಲೇನ್ ಮಾಡಿದರು. ಆದರೆ ತುಂಬ ಡಾರ್ಕ್ನೆಸ್ ಇದ್ದಿದ್ದರಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ಇದೆಲ್ಲದಕ್ಕೆ ರಿಲೇಟೆಡ್ ಆಗಿರುವ ಫೋಟೋಸ್, ವಿಡಿಯೋಸ್ ಇದನ್ನ PPTನ ತೋರಿಸಿದ್ರು. ಮತ್ತು ಅದಿದ ನಂತರ ಅದು ಇದಕ್ಕೆ ಯೂಸ್ ಆಗುವ ಆ್ಯಪ್ಸನ್ನು ಹೇಳಿದ್ರು. ಒಟ್ಟಿನಲ್ಲಿ ಹೇಳಬೇಕಾದ್ರೆ ಇದು ತುಂಬ ರೇರೆಸ್ಟ್ ಅಪಾರ್ಚುನಿಟಿ. ಇಂಥ ಚಿಕ್ಕ ಸಿಟಿಲೂ ಇಂಥ ದೊಡ್ಡ ಇನ್ಫಾರ್ಮೇಷನನ್ನು ಅದು ಫ್ರೀಯಾಗಿ ನಮಗೆಲ್ಲರಿಗೂ ಹೇಳ್ಕೊಟ್ಟಿರೋಕ್ಕೆ ಅಮೆಚೂರ್ ಆಸ್ಟ್ರಾನಮರ್ ಕ್ಲಬ್ ಅವ್ರಿಗೆ thanks ಹೇಳಬೇಕು. ತುಂಬ ಸ್ಪೆಷಲ್ thanks ಹೇಳಬೇಕಾಗಿರೋದು ಶ್ರೀ ramesh bhat ಸರ್ ಅವರಿಗೆ, ಪ್ರಿನ್ಸಿಪಲ್ ಆಫ್ ಮಹಾವೀರ ಕಾಲೇಜ್. ಯಾಕಂದರೆ ಎಷ್ಟೊಂದು ಜನ ಬಂದರು, ಆದರೂ ಕೂಡ ಡೀಟೇಲ್ ಆಗಿ ಎಲ್ಲದನ್ನು ಎಕ್ಸ್ಪ್ಲೈನ್ ಮಾಡಿದ್ರು, ಪೇಷನ್ಸ್ ಕೂಡ ಇತ್ತು. ನಿಮಗೆ ಈ ಥರ ಅಪರ್ಚುನಿಟಿ ಸಿಕ್ಕದೆ ನೀವು ಮಿಸ್ ಮಾಡದೆ ಹೋಗಿ, ಯಾಕಂದರೆ ಇದು ಸ್ಟೂಡೆಂಟ್ಸಿಗೆ ತುಂಬ ಒಳ್ಳೆಯದು. ಮತ್ತು ಏನಂದರೆ ಸ್ಪೇಸ್ ಬಗ್ಗೆ ನಾಲೆಜ್ ತುಂಬ ಕೊಡುತ್ತೆ, ತುಂಬ ಅಂದರೆ ತುಂಬ. ಮತ್ತು ಇದು ಸೂಪರ್ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನೀವು ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. See you in the next video. Your lovely kids saanidh signing off. Bye.